ಚಾಲುಕ್ಯರ ನಾಡು ಬಾದಾಮಿ ತಾಲೂಕಿನ ಮೇಲಿನ ಹಲ್ಕುರ್ಕಿಯ ಪಾರುಳ್ಳೇಶ್ವರ ದೇವಸ್ಥಾನದ ಬೆಟ್ಟದಲ್ಲಿ ಊದಿದ್ರೆ ನೀರು ಬರುವ ವಿಸ್ಮಯ ಸ್ಥಳದ ಬಗ್ಗೆ ಇಲ್ಲಿದೆ ವಿಶೇಷ ವರದಿ. ಹೌದು, ಈ ವಿಸ್ಮಯ ಕುತೂಹಲ ಸ್ಥಳ ಇರುವುದು ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ನಾಡು ಬಾದಾಮಿ ತಾಲೂಕಿನ ಮೇಲಿನ ಹಲಕುರ್ಕಿ ಗ್ರಾಮದ ಪಾರುಳ್ಳೇಶ್ವರ ದೇವಸ್ಥಾನದ ಬೆಟ್ಟದಿಂದ ಸರಿಸುಮಾರು 1.5 ಕಿಲೋಮೀಟರ್ ಬೆಟ್ಟದಲ್ಲಿ ಕಾಲುದಾರಿ ಮೂಲಕ ನಡೆದುಕೊಂಡು ಹೋಗಬೇಕು. ದಾರಿಯುದ್ದಕ್ಕೂ ಬೆಟ್ಟದಲ್ಲಿ ಸುಣ್ಣದಿಂದ ಗುರುತು ಮಾಡಿದ್ದು ಇದು ವಿಸ್ಮಯ ಸ್ಥಳ ಊದುವರಿ ತಲುಪಲು ಸಹಕಾರಿಯಾಗುತ್ತದೆ. ಹಾಗೆಯೇ ಆ ಸುಣ್ಣದ ಗುರುತು ಹಿಡಿದು ಬಂದ್ರೆ ಒಂದು ಕಲ್ಲುಗಳಿಂದ ಹೊಂದಿಸಿದ್ದ ಸುಣ್ಣದಿಂದ ಬಳಿದ ಒಂದು ಕಲ್ಲು ಗುಡ್ಡೆ ಕಾಣುತ್ತದೆ. ಅದುವೇ ಊದುವರಿ. ಇಲ್ಲಿನ ವಿಸ್ಮಯ ಎಂದ್ರೆ ಇಡೀ ಬೆಟ್ಟ ಅಗಾಧ ದೊಡ್ಡ ದೊಡ್ಡ ಅಖಂಡ ಬಂಡೆಗಳಿಂದ ಕೂಡಿದ್ದು ಎತ್ತರದ ಜಾಗದಲ್ಲಿದೆ. ಇಷ್ಟಿದ್ದರೂ ಕೂಡ ಇಲ್ಲಿ ಎರಡು ಚಿಕ್ಕ ತೂತುಗಳು, ಹೋಲ್ಗಳು ಕಾಣುತ್ತವೆ. ಒಂದು ಕಡೆ ತೂತಿನಿಂದ ಬಾಯಿಗಿಟ್ಟು ಊದಿದ್ರೆ ಇನ್ನೊಂದು ತೂತಿನಿಂದ ನೀರು ಹೊರಬರುತ್ತದೆ. ಇದು ಬರೀ ಮಳೆಗಾಲದಲ್ಲಿ ಅಷ್ಟೇ ಅಲ್ಲ, ವರ್ಷದ 12 ತಿಂಗಳು ಊದಿದ್ರೆ ನೀರು ಬಂದೇ ಬರುತ್ತದೆ. ಪಕ್ಕದಲ್ಲಿ ಎಲ್ಲೂ ಕಾಲುವೆಗಳಿಲ್ಲ, ಏನೂ ಇಲ್ಲ. ಆದರೂ ಬೃಹತ್ ಬಂಡೆಯಿಂದ ಆ ಚಿಕ್ಕ ತೂತಿನಿಂದ ಊದಿದ್ರೆ ಇನ್ನೊಂದು ತೂತಿನಿಂದ ನೀರು ಬರುವುದು ನಿಜಕ್ಕೂ ಆಶ್ಚರ್ಯವಾದ ಸಂಗತಿ ಎನ್ನಲಾಗಿದೆ. ಸ್ಥಳೀಯರು ಈ ಬೆಟ್ಟದಲ್ಲಿ ದನ ಮೇಯಿಸಲು, ಕುರಿ ಮೇಯಿಸಲು ಬಂದಾಗ ಈ ವಿಸ್ಮಯ ಸ್ಥಳ ಊದುವರಿ ಸ್ಥಳದಿಂದ ಆ ಚಿಕ್ಕ ತೂತಿನಲ್ಲಿ ಊದಿ ನೀರು ಕುಡಿದು ಬಾಯಾರಿಕೆ ಆರಿಸಿಕೊಂಡು ಹೋಗುತ್ತಾರೆ ಎಂದು ಇಲ್ಲಿನ ಸ್ಥಳೀಯ ಹುಡುಗರು ನಮ್ಮ ಸುದ್ದಿವಾಹಿನಿಯ ಜೊತೆ ಮಾತನಾಡಿದ್ದಾರೆ. ಈ ವಿಸ್ಮಯ ಸ್ಥಳ ನೋಡ್ಬೇಕೆಂದ್ರೆ ಭೇಟಿ ಕೊಡಿ ಬಾದಾಮಿ ತಾಲೂಕಿನ ಮೇಲಿನ ಹಲಕುರ್ಕಿ ಗ್ರಾಮದ ಪಾರುಳ್ಳೇಶ್ವರ ದೇವಸ್ಥಾನದ ಹತ್ತಿರದ ಬೆಟ್ಟಕ್ಕೆ. ಚಾರಣ ಮಾಡುವವರಿಗೆ ಬಹಳ ಇಷ್ಟವಾಗುವ ಸ್ಥಳ ಅಂತಾನೂ ಹೇಳಬಹುದು. ವರದಿ ವೀರೇಶ್ ಎಸ್ ವಸ್ತ್ರದ್.
ದೃಶ್ಯದಲ್ಲಿ ನೀವು ವೀಕ್ಷಿಸಬೇಕಾದಂಥದ್ದು ಏನು ಅಂತಂದ್ರೆ, ಒಂದು ಕಡೆಯಿಂದ ಆ ಹುಡುಗ ಊದ್ತಾ ಇದ್ರೆ, ಆ ಒಂದು ಹೋಲಿಂದ ಊದ್ತಾ ಇದ್ರೆ ಇನ್ನೊಂದು ಹೋಲಿನಿಂದ ನೀರು ಬರ್ತಾ ಇದೆ. ಈ ನೀರನ್ನ ಆ ಹುಡುಗ ಕುಡಿತಾ ಇದ್ದಾನೆ. ಇವಾಗ ನೀವು ದೃಶ್ಯದಲ್ಲಿ ಗಮನಿಸಬಹುದು ಎಷ್ಟು ವಿಸ್ಮಯಕಾರಿ ಸ್ಥಳ ಅಂತಂದ್ರೆ ಅದು ಎಲ್ಲಿಂದ ನೀರು ಬರುತ್ತೆ ಅಂತ ಇದುವರೆಗೂ ಏನು ಗೊತ್ತಾಗಿಲ್ಲ. ಅಷ್ಟು ನಿಗೂಢವಾದಂಥ ಒಂದು ಸ್ಥಳದಿಂದ ನೀರು ಮಾತ್ರ ಬರುತ್ತೆ. ಒಂದು ಹೋಲಿಂದ ಊದಿದ್ರೆ ಇನ್ನೊಂದು ಕಡೆ ನೀರು ಬರುತ್ತೆ. ಅದೇ ನೀರನ್ನ ಈ ಸುತ್ತಮುತ್ತ ಇರ್ತಕ್ಕಂಥ ಜಮೀನವರು, ಇಲ್ಲಿ ದನ ಮೇಯ್ಸಕ್ಕೆ ಬಂದವರು, ಕುರಿ ಮೇಯ್ಸಕ್ಕೆ ಬಂದವರು ಎಲ್ಲರೂ ಕೂಡ ಇಲ್ಲಿ ಬಂದು ಬಾಯಾರಿಕೆ ಆದ್ರೆ ಇಲ್ಲಿ ಒಂದು ಕಡೆ ಹೋಲಿಂದ ಊದಿ ಈ ಕಡೆಯಿಂದ ನೀರು ಬರುತ್ತೆ. ನೀರು ಕುಡಿದು ಬಾಯಾರಿಕೆ ಇಂಗಿಸ್ಕೊಂಡು ಹೋಗ್ತಾರೆ ಅನ್ನೋದು ಇಲ್ಲಿ ಸ್ಥಳೀಕರು ಕೂಡ ನಮಗೆ ಮಾಹಿತಿಯನ್ನು ನೀಡಿದ್ದಾರೆ.